करालवदनं घोरं मुक्तकेशं चतुर्भुजं कालिकां दक्षिणं दिव्यं मुण्डमालविभूषितं सत्यछिन्नशिरः खड्गवामदूर्ध्यकरभुजम् अभयं वरदं चैव दक्षिणदर्धपाणिकम्। महामेघप्रभां श्यामं तथा चैव महा।
ಅಣ್ತಮ್ಮ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ನಾವೀಗ ಹೊಸಕೋಟೆ ತಾಲೂಕು ಕಾಳನಹಳ್ಳಿಯಲ್ಲಿ ನೆಲೆಸಿರುವಂಥ ಶ್ರೀ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಂದರೆ, ಎಲ್ಲರೂ ಕೇಳ್ತಾ ಇದ್ರು ಅಮ್ಮನವರ ಸನ್ನಿಧಿಗೆ ಹೋಗೋ ದಾರಿ ಆದರೂ ಯಾವುದು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈಗ ನಾವು ಹೊಸಕೋಟೆಯಲ್ಲಿದ್ದೀರಿ. ಇದು ಕೋಲಾರ ಹೈವೇ ಮತ್ತು ಇದು ಬಂದು ಬೆಂಗಳೂರು. ಕೋಲಾರ್ಗೆ ಹೋಗೋ ಬಸ್ಸಲ್ಲಿ ನೀವು ಅಲ್ಲಿ ತಾವರೆಕೆರೆಯಲ್ಲಿ ಇಳ್ಕೊಬೇಕಾಗುತ್ತೆ. ಬನ್ನಿ, ನಿಮಗೆ ದಾರಿ ತೋರಿಸ್ತಾ ಹೋಗ್ತೀನಿ ಯಾವ ಥರ ಹೋಗೋದು ಅಮ್ಮನವರು ದೇವಸ್ಥಾನಕ್ಕೆ ಅಂತ. ಮತ್ತು ಫ್ರೆಂಡ್ಸ್, ಹೊಸಕೋಟೆಯಿಂದ ತಾವರೆಕೆರೆಗೆ 18 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಮಗೆಲ್ಲ ಶೇರ್ ಆಟೋ ಸಿಗುತ್ತೆ. ಇಲ್ಲಿಂದ ಒಂದು 20 ರೂಪಾಯಿ ತೊಗೊಂತಾರೆ ಅಲ್ಲಿಗೆ ದೇವಸ್ಥಾನ ಹತ್ರ. ವರ್ಷದಲ್ಲಿ ಡಿಸೆಂಬರ್ ಮಾಸದಲ್ಲಿ ಅಮ್ಮನವ್ರಿಗೆ ಒಂದು ಜಾತ್ರೆ ನಡೆಯುತ್ತೆ. ಆ ಜಾತ್ರೆ ನೋಡೋಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀರಿ. ಬನ್ನಿ, ನಿಮಗೂ ತೋರಿಸ್ತೀರಿ ಜಾತ್ರೆ, ಅಮ್ಮನವ್ರ ದರ್ಶನ ಮಾಡೋರಂತೆ ನೀವು.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ರೌದ್ರರೂಪೆ ಮಹಾಕಾಳಿ ಭದ್ರಕಾಳಿ ಪ್ರಸಾದಿದೆ ಮಮ ಗೃಹೇ ವಸತಿಂ ಕಾಳಿಂ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಶ್ರೀ ಭದ್ರಕಾಳಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿ ದೇವಿ ಶಕ್ತಿಪೀಠದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ವಿಶೇಷತೆ ಏನಪ್ಪ ಅಂತಂದರೆ, ಇವತ್ತು ಈ ತಾಯಿಯಲ್ಲಿ ನೆನೆಗೊಂಡು 11 ವರ್ಷಗಳು ಕಳೆದಿದೆ. ಹಾಗೆ 9ನೇ ವರ್ಷ ಜಾತ್ರಾ ಮಹೋತ್ಸವ ಸಹ ಮಾಡ್ತದೆ. ವಿಶೇಷ ಈ ಸಂಕಲ್ಪದಂತೆ ತಾಯಿ ಒಂದು ಸಂಕಲ್ಪದಂತೆ ಇವತ್ತು ಜಾತ್ರೆಯನ್ನು ನಡೆಸ್ತಾ ಇದ್ದೀವಿ. ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿಗೆ ತಾಯಿ ಪಾದಾರ್ಪಣೆ ಮಾಡಿ, ಅಂದರೆ ಮೂಲತಃ ದೇವರು ಬಂದು ಪಾದಾರ್ಪಣೆ ಮಾಡಿ 17 ವರ್ಷಗಳು ಕಳೆದಿದೆ. ಅದಂತರ ದೇವಸ್ಥಾನಕ್ಕೆ ಸಂಕಲ್ಪ ಮಾಡಿ 11 ವರ್ಷಗಳ ಕಾಲ ಕಳೆದಿದೆ. ಮತ್ತು ಇಲ್ಲಿ ಏನು ವಿಶೇಷತೆ ಅಂತಂದರೆ, ಇಲ್ಲಿ ಒಂದೇ ಗರ್ಭದ ಗುಡಿಯಲ್ಲಿ ಶಿವ ಮತ್ತು shakti ನೆಲೆಸಿರುವಂಥದ್ದು ವಿಶೇಷತೆ ದೇವಸ್ಥಾನ. ಸಾಮಾನ್ಯವಾಗಿ ಬಲಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಇಲ್ಲಾಂದರೆ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಒಂದೇ ಗರ್ಭದ ಗುಡಿಯಲ್ಲಿ 100ಕ್ಕೆ ಒಂದು ದೇವಸ್ಥಾನ ಅಂತ ಹೇಳಬಹುದು. ವಿಶೇಷವಾಗಿ ಶಿವಶಕ್ತಿ ಒಂದೇ ಜಾಗದಲ್ಲಿ ನೆಲೆಸಿರೋದ್ರಿಂದ ಅವರು ಏನೇ ಭಕ್ತರು ಸಂಕಲ್ಪ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ, ಅವರು ಸಂಪೂರ್ಣವಾಗಿ ಅನುಗ್ರಹ ನೀಡುವಂಥವಳು ವರಪ್ರದಾಯಿನಿ ಭದ್ರಕಾಳಿ. ವಿಶೇಷವಾಗಿ ಇಲ್ಲಿ ಯಾವುದೇ ಸಮಸ್ಯೆಯಿಂದ ಬಂದು ಅವರು ಏನೇ ಸಂಕಲ್ಪ ಇದ್ದರೂ ಸಹ ಅತಿ ಶೀಘ್ರದಲ್ಲಿ ಶಿವ ಮತ್ತು ಅಮ್ಮನವರು ಶೀಘ್ರ ಪರಿಹಾರ ಕೊಡುವಂಥವಳು. ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥದ್ದು ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ಚೌಡೇಶ್ವರಿ, ಮತ್ತು ಕ್ಷೇತ್ರ ಪಾಲಕನಾಗಿ ಮಹಾಭೈರವ, ಕ್ಷೇತ್ರ ರಕ್ಷಕನಾಗಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ, ಮತ್ತು ಕ್ಷೇತ್ರ ನಾಯಕಿಯಾಗಿ ಕ್ಷೇತ್ರ ರಕ್ಷಿತ ಮಹಾಪ್ರತ್ಯಂಗರಿ ನೆಲೆಸಿರುವಂಥ ದೇವಸ್ಥಾನ. ವಿಶೇಷವಾಗಿ ಬಹಳಷ್ಟು shakti ದೇವತೆಗಳ ನೆಲೆಸಿರುವಂಥ ವಿಶೇಷ ದೇವಸ್ಥಾನ. ಇಲ್ಲಿನ ಯಾವುದೇ ಒಂದು ಸಮಸ್ಯೆ, ಅವರ ಭಕ್ತರು ಏನೇ ಅವರ ಕೋರಿಕೆ ಇದ್ದರೂ ಸಹ ಶೀಘ್ರ ಪರಿಹಾರ ನೀಡುವಂಥವಳು ಭದ್ರಕಾಳಿ. ಯಾವುದೇ ಸಮಸ್ಯೆಯಿಂದ ಇಲ್ಲಿಗೆ ಬಂದು ಭಕ್ತರ ಅವರ ಕಷ್ಟಗಳನ್ನು ಕಣ್ಣೀರು ಒರೆಸುತ್ತಾ ತಾಯಿ ರಾಜಾರೋಷವಾಗಿ ಕೂತಿರುವಂಥದ್ದು ಗರ್ಭದ ಗುಡಿಯಲ್ಲಿ ವಿಶೇಷ. ಹಾಗಾಗಿ ಇವತ್ತು ವಿಶೇಷವಾಗಿ ಅಮ್ಮನ ಸಂಕಲ್ಪದಂತೆ ಪ್ರತಿ ವರ್ಷ ಸಹ ಜಾತ್ರಾ ಮಹೋತ್ಸವ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದೇ ವರ್ಷ ಸಂಕಲ್ಪದಂತೆ ಇದು 9ನೇ ವರ್ಷದ ಜಾತ್ರಾ ಮಹೋತ್ಸವ ಭಾರಿ ಅದ್ಧೂರಿಯಾಗಿ ಮಾಡಿದ್ದೀವಿ. ಅಮ್ಮನ ಕೃಪೆ, ಭಕ್ತರ ಒಂದು ಸಹಕಾರ, ಮತ್ತು ಈ ಊರಿನ ಗ್ರಾಮಸ್ಥರ ಸಹಕಾರ, ಮತ್ತು ಈಗ ಧರ್ಮದರ್ಶಿಗಳಾದಂಥ ಬಸವರಾಜಪ್ಪ ಅವರ ಕುಟುಂಬವರ ಸಹಕಾರದಿಂದ ಈ ಕ್ಷೇತ್ರದಲ್ಲಿ ಇಂದುವರೆಗೂ ಒಂದು ಜಾತ್ರೆಯನ್ನು ನಡೆಸ್ಕೊಂಡು ಹೋಗ್ತಾನೆ ಇದ್ದಾಳೆ ಆ ತಾಯಿ. ದಿನೇ ದಿನಕ್ಕೂ ದಿನೇ ದಿನಕ್ಕೂ ಅಭಿವೃದ್ಧಿ ಆಗ್ತಾ ಇದೆ. ಮೊದಲಿಗೆ ಒಂದು ಅಂಕಣ ಬಂದಿದ್ದು ಇವತ್ತು ಇಲ್ಲಿವರೆಗೂ ಹೋಗಿದೆ. ಮತ್ತು ಒಂದೊಂದು ವರ್ಷಕ್ಕೂ ಒಂದೊಂದು ಕೆಲಸ ನಾವು ಸ್ಟಾರ್ಟ್ ಮಾಡೋಕ್ಕೆ ಹಿಡ್ದಾಗಿಂದ ಇದುವರೆಗೂ ಕರಣಿ ಕೆಲಸ ನಿಂತೇ ಇಲ್ಲ. ಇಲ್ಲಿ ಪ್ರತಿ ವರ್ಷ ಸಹ ಏನೋ ಒಂದು ಕೆಲಸ ಆಗಬೇಕು, ನಡೀತಾ ಇರಬೇಕು ಈ ಕ್ಷೇತ್ರದಲ್ಲಿ. ಹಾಗಾಗಿ ಎಲ್ಲ ಬಂದಿದ್ದ ತಕ್ಷಣವೇ ಒಂದು 6 ತಿಂಗಳಿಗೆ ಚೌಡೇಶ್ವರಿ ಮತ್ತು ಕಾಲಭೈರವರ ಪ್ರತಿಷ್ಠಾಪನೆ ಆದರು. ತದನಂತರ ಈ ಕ್ಷೇತ್ರದಲ್ಲಿ 1700 kg ಪಂಚಲೋಹದ ವಿಗ್ರಹ ಪ್ರತ್ಯಂಗರ ದೇವಿ 8 ಅಡಿ ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ವಿಶೇಷವಾಗಿ ಇಲ್ಲಿ ಎಲ್ಲ ದೇವತೆಗಳು ನೆಲೆಸಿರುವಂಥದ್ದು ಒಂದು ವಿಶೇಷತೆ. ಮತ್ತು ಜಾತ್ರೆ ಅಂದರೆ ವಿಶೇಷವಾದ ಒಂದು ಹಬ್ಬ, ಒಂದು ಗ್ರಾಮಕ್ಕೆ ಇಲ್ಲಿ ಬರುವಂಥ ಭಕ್ತರಿಗೆ ಎಲ್ಲರಿಗೂ ಒಂದು ವಿಶೇಷವಾದಂಥ ಹಬ್ಬ ಜಾತ್ರೆ. ಜಾತ್ರೆ ಅಂದರೆ ಅಮ್ಮನವರಿಗೆ ತುಂಬ ವಿಶೇಷ. ಆ ತಾಯಿ ಎಲ್ಲೇ ಹೊರಗಡೆ ಹೋದರೂ ಸಹ ಈ ಜಾತ್ರೆ ಅಂದರೆ ಸಹ ಬಂದು ಕೂತ್ಕೊಂಡ್ಬಿಡ್ತಾಳೆ ಅಲ್ಲಿ ಭಕ್ತರನ್ನು ನೋಡೋಕ್ಕೆ. ಈ ಜಾತ್ರೆ ಅಂದರೆ ಅಮ್ಮನಿಗೆ ಏನೋ ಒಂಥರ ಖುಷಿ, ಒಂದು ಮುಖದಲ್ಲಿ ತೇಜಸ್ಸು, ಆ ಕಳೆ ಬರ, ಒಂದು ವಿಶೇಷವಾಗಿ ತಮಟೆ ವಾದ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡೋಕ್ಕೆ ಎಲ್ಲೇ ಇದ್ದರೂ ಸಹ ಬಂದು ಆ ಕ್ಷೇತ್ರದಲ್ಲಿ ನೆಲ್ಕೊಂಡು ಬಿಡ್ತಾಳೆ 3 ದಿವಸ, ಎಲ್ಲೂ ಹೋಗಲ್ಲ ತಾಯಿ. ಈ ಜಾತ್ರೆ ಅನ್ನೋದು ನಾಡ ಹಬ್ಬ ಥರ ನಮಗೆ ವಿಶೇಷವಾಗಿ ಪ್ರತಿ ವರ್ಷ ಸಹ ಜನ ಹೆಚ್ಚುತ್ತಾ ಇದ್ದಾರೆ. ಪ್ರತಿ ವರ್ಷದ ಒಂದು ಕಾರ್ಯಕ್ರಮಗಳು ಹೆಚ್ಚುತ್ತಾ ಇದೆ. ಪ್ರತಿ ವರ್ಷವೂ ಒಳ್ಳೆಯ ಆ ಜಾತ್ರೆ ಮಹೋತ್ಸವ ನಡೆಸ್ತಾ ಇದ್ದೀವಿ. ವಿಶೇಷವಾಗಿ ಅಂತ ಜಾತ್ರೆ ಮಹೋತ್ಸವ 9ನೇ ವರ್ಷ ಜಾತ್ರೆ ಮಹೋತ್ಸವ 4 ದಿನ, ಇದರ 3ನೇ ದಿನ ನಡೀತಾ ಇದೆ. ಮೊದಲನೇ ದಿವಸ ಪ್ರಾರಂಭ ದಿವಸ ಪೂಜೆಗಳೆಲ್ಲ ಆಯಿತು. ಮತ್ತು ಶನಿವಾರ ಹೋಮಗಳೆಲ್ಲ ಮುಗೀತು. ಇವತ್ತು ಜಾತ್ರಾ ಮಹೋತ್ಸವ, ಅಮ್ಮನವರ ರಥೋತ್ಸವ ಮತ್ತು ಚೌಡೇಶ್ವರಿ ಮತ್ತು ಕಾಲಭೈರವರ ರಥೋತ್ಸವ. ನಾಳೆ ಬೆಳಗ್ಗೆ ಅಮ್ಮನವರಿಗೆ ಉಯ್ಯಾಲೆ ಸೇವೆ, ಹೊಸಗೆ ಸೇವೆ ಇರ್ತದೆ. ಮತ್ತು ಸಂಜೆ ಅಗ್ನಿಕೊಂಡ ಪ್ರವೇಶ ಇರ್ತದೆ ಅಮ್ಮನವ್ರನ್ನ ಎತ್ಕೊಂಡು. ಹಾಗೆ ನಾಳೆ ಸಾಯಂಕಾಲ 6 ಗಂಟೆಗೆ ಮಹಾಮಂಗಳಾರತಿ ಇರ್ತದೆ. ತದನಂತರ ಜಾತ್ರೆಗೆ ಒಂದು ಮುಕ್ತಾಯ ಅಂತ ಕೊಡೋದು. ಎಲ್ಲರೂ ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ, ಎಲ್ಲರಿಗೂ ಒಳ್ಳೇದಾಗಲಿ. ಆ ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡ್ತಾಳೆ. ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಈ ಕ್ಷೇತ್ರದಲ್ಲಿ ಒಂದೊಂದು ವಿಶೇಷತೆ ಇರ್ತದೆ. ಇಲ್ಲಿನ ವಿಶೇಷತೆ ಏನಂದರೆ, ಭಕ್ತರ ಸಮಸ್ಯೆಗಳ ತಕ್ಕಂಗೆ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷ ಇಲ್ಲಿ ಈ ಕ್ಷೇತ್ರದಲ್ಲಿ.
ಅವ್ರು ಏನೇ ಸಮಸ್ಯೆ ಇದ್ದರೂ ಸಹ ಆ ಸಮಸ್ಯೆಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಕಟ್ಟಿ 5 ವಾರ ಸೇವೆ ಮಾಡುವಂಥದ್ದು ವಿಶೇಷ. 3 ವಾರ ಕುಂಬಳಕಾಯಿ ಹಚ್ಚುವಂಥದ್ದು, 4ನೇ ವಾರ ನಿಂಬೆಹಣ್ಣು, ಮತ್ತು 5ನೇ ವಾರ ಬೆಲ್ಲದ ದೀಪ ಹಚ್ಚುವಂಥದ್ದು ವಿಶೇಷ ಇಲ್ಲಿ. ಮತ್ತು ವಿಶೇಷವಾಗಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಮಹಾಪ್ರತ್ಯಂಗರಿ ಯಾಗ. ಪ್ರತ್ಯಂಗರಿ ಅಂತಂದರೆ ಎಲ್ಲ ಬಾಧೆಗಳನ್ನು ಪರಿಹಾರ ಮಾಡಿ ಮಾಟ ಮಂತ್ರಗಳ ತಾಂತ್ರಿಕ ವಿದ್ಯೆಗಳಿಂದ ದೂರ ಸರಿಯುವಂಥದ್ದು ಮಹಾಪ್ರತ್ಯಂಗರಿ ದೇವಿ. ವಿಶೇಷವಾಗಿ ಕಲಿಯುಗದಲ್ಲಿ ಅಧಿದೇವತಾಗಿ ನೆಲೆಸಿರುವಂಥ ಮಹಾಪ್ರತ್ಯಂಗರಿ ಅಂದರೆ ಉಗ್ರ ರೂಪ. ಪ್ರತ್ಯಂಗರಿ ಅಂತಂದರೆ ಒಂದು ಉಗ್ರ ರೂಪ. ಸಾಮಾನ್ಯವಾಗಿ ಅತಿ ಹೆಚ್ಚಾಗಿ ಆ ಕ್ಷೇತ್ರಗಳು ಕಡಿಮೆ, ಪ್ರತ್ಯಂಗಿರಿ ದೇವಿಯ ಒಂದು ಕ್ಷೇತ್ರಗಳು ಕಡಿಮೆ. ಅವರ ಆರಾಧನೆ ಯಾರೂ ಮಾಡಲ್ಲ ಬಯಕೆ. ಅವರು ಒಲದ್ರೆ ಮನೆ ಬಂಗಾರ, ಒಲಿಲ್ಲ ಅಂದರೆ ಉರುಮಾರಿ. ಹಾಗಾಗಿ ವಿಶೇಷತೆ ಏನಮ್ಮ ಅಂತಂದರೆ ಎಲ್ಲ ದೇವಾನುದೇವತೆಗಳಿಗೆ ನಾವು ವನಸಿರಿಯಿಂದ ಪೂರ್ಣಾವತಿ ಕೊಟ್ಟರೆ ಆ ತಾಯಿಗೆ ಒಣಮೆಣಸಿನಕಾಯಿ ಮಾಡುವಂಥದ್ದು ವಿಶೇಷ ಇಲ್ಲಿ ಪ್ರತ್ಯಂಗಿರಿ ಹೋಮಕ್ಕೆ. ಪ್ರತಿ ಅಮಾವಾಸ್ಯೆಗೆ ಸಂಜೆ 6 ಗಂಟೆಗೆ ಪ್ರಾರಂಭ ಆಗ್ತದೆ. ಆ ವಿಶೇಷತೆ ಅಮಾವಾಸ್ಯೆ ಅಂತಂದರೆ ಮನುಷ್ಯನ ಜೀವನದಲ್ಲಿ ಬರುವಂಥ ಕಷ್ಟಗಳ ಶೀಘ್ರ ಪರಿಹಾರ ನೀಡುವಂಥ ಮಹಾಪ್ರತ್ಯಂಗಿರಿ ದೇವಿ. ಆ ಮೆಣಸು.